ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ವೀಡಿಯೋ ಮಾಡಿ ಎಷ್ಟೋ ದಿನ ಆಗಿತ್ತು, ಹಾಗಾಗಿ ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ಸ್ಪೆಷಲ್ ಏನು ಅಂದರೆ ಕ್ಯಾರೆಟ್ ಹಲ್ವಾ. ಒಂದು ಕಪ್ ಆಗುವಷ್ಟು ಕ್ಯಾರೆಟ್ ಹಲ್ವಾ, ಒಂದು ಏಲಕ್ಕಿ ಮತ್ತು ಒಂದು ಬೌಲ್ ಆಗುವಷ್ಟು, ಒಂದು ಕಾಲು ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ದ್ರಾಕ್ಷಿ ಗೋಡಂಬಿ. ಇವಾಗ ಒಂದು ಪ್ಯಾನ್ಗೆ ನಾನು 4-5 ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಟೋಟಲಿ 5 ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಗಂಟ ಫ್ರೈ ಮಾಡ್ಕೊಬೇಕು ಗೋಡಂಬಿ ದ್ರಾಕ್ಷಿನ. ಆ್ಯಂಡ್ ಇಷ್ಟು ದಿನ ವೀಡಿಯೋ ಮಾಡದೇ ಇರೋದಕ್ಕೂ ಫುಲ್ಲು ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಏನಾದ್ರು ಒಂದು ಸ್ವೀಟಿಂದ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೇನೆ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ. ಇವಾಗ ನಾನು ಒಂದು ಬೌಲ್ ಆಗುವಷ್ಟು ಕ್ಯಾರೆಟ್ ಹಲ್ವಾನ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ಎಣ್ಣೆಲೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಎಣ್ಣೆ ಬೇಕಂದರೆ ಎಣ್ಣೆ ಹಾಕ್ಕೊಬೋದು, ಇಲ್ಲಾಂದರೆ ತುಪ್ಪ ಹಾಕ್ಕೊಬೋದು. ತುಪ್ಪ ಹಾಕ್ಕೊಂಡ್ರು ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಂಗೆ ತುಪ್ಪ ಜಾಸ್ತಿ ಇಷ್ಟ ಆಗೋಲ್ಲ, ಹಾಗಾಗಿ ನಾನು ತುಪ್ಪ ಹಾಕ್ಕೊಂಡು ಮಾಡೋಕ್ಕೆ ಇಷ್ಟ ಆಗೋಲ್ಲ. ಹಾಗಾಗಿ ನಾನು ಎಣ್ಣೆ ಹಾಕ್ಕೊಂಡು ಇದು ಮಾಡ್ತೀನಿ. ಎಣ್ಣೆ ಹಾಕ್ಕೊಂಡು ಮಾಡಿದ್ರೂ ತುಂಬಾ ಟೇಸ್ಟಿಯಾಗಿ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ನೀವು ಒಂದು ಸತಿ ಟ್ರೈ ಮಾಡಿ ಎಣ್ಣೆ ಹಾಕ್ಕೊಂಡು. ತುಪ್ಪ ಹಾಕೋದ್ರಿಂದ ಅಷ್ಟೊಂದು ಏನು ನನಗೆ ಇಷ್ಟ ಆಗೋಲ್ಲ, ಹಾಗಾಗಿ ತುಪ್ಪದ ಫ್ಲೇವರೇ ಒಂಥರ ಹೊಡಿತಾ ಇರುತ್ತೆ. ಆ್ಯಂಡ್ ಇವಾಗ ಅದು ಹಸಿ ವಾಸನೆ ಹೋಗೋ ಗಂಟೆಲ್ಲ ನೀಟಾಗಿ ಒಂದು 10% ಫ್ರೈ ಆಗೋ ಗಂಟ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ 2 ಕಪ್ ಆಗುವಷ್ಟು ಚಿಕ್ಕ ಚಿಕ್ಕ ಲೋಟದಲ್ಲಿ ನಾನು 2 ಕಪ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಲನ್ನ ಹಾಕೋದ್ರಿಂದ ನೀಟಾಗಿ ಹಾಲನ್ನ ಹಾಕಾದ್ಮೇಲೆ ಒಂದು 90% ಹಾಲಲ್ಲೇ ಬೆಂದ್ಬಿಡಿರಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ. ಒಂದು 90% ಹಾಲಲ್ಲೇ ಬೇಯಬೇಕು ಕ್ಯಾರೆಟ್ ಹಲ್ವಾ, ಆವಾಗಲೇ ಕ್ಯಾರೆಟ್ ಹಲ್ವಾ ಚೆನ್ನಾಗಿರೋದು. ಹಾಲಲ್ಲೇ ಒಂದು 90% ಬೇಯಿಸಿ ಆ್ಯಂಡ್ ಚೆನ್ನಾಗೆ ತಿರುಗ್ತಾ ಇರಬೇಕು. ಒಂದು 5 ನಿಮಿಷ ತಿರುಗಿಬಿಟ್ರೆ ಸಾಕು. ಆಮೇಲೆ ಮತ್ತೆ ಮುಚ್ಚಿಕ್ಕಿ ಮತ್ತೆ ತಿರುಗಿ ನೋಡಿ, ಈ ಥರ ಹಾಲನ್ನ ಎಲ್ಲ ಫುಲ್ಲು ನೀಟಾಗಿ ಅದು ಕುದ್ದಿರಬೇಕು. ಕ್ಯಾರೆಟ್ ಹಲ್ವ ಎಲ್ಲ ಕುಡ್ಕೊಂಡು ನೀಟಾಗಿ ಫ್ರೈ ಆಗಬೇಕು. ಒಂದು 20% ಇನ್ನೂ ಬೇಯಬೇಕು ಅನಿಸ್ತಿತ್ತು ನನಗೆ. ಹಾಗಾಗಿ ಇನ್ನೂ ಚೆನ್ನಾಗಿ ಬೇಯಿಸ್ಬಿಟ್ಟು ಆಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕ್ಕೊತಾ ಇದ್ದೀನಿ ನಾನು. ಈಗಲೇ ಹಾಕ್ಬಿಡ್ತೀನಿ, ಆಮೇಲೆ ಏನು ಹಾಕಲ್ಲ. ಈಗ ಫಸ್ಟು ನಾನು ಸಕ್ಕರೆನ ಹಾಕ್ಕೊಂಬಿಡ್ತಿದ್ದೀನಿ. ಈ ಸಕ್ಕರೆ ಅಂಶದಲ್ಲಿ ನೀರಿರುತ್ತಲ್ಲ, ಅದನ್ನು ಇನ್ನೊಂದು ಸ್ವಲ್ಪ, ಇನ್ನೊಂದು 20% ಇತ್ತಲ್ಲ ಸಕ್ಕರೆ ಕ್ಯಾರೆಟ್ ಹಲ್ವಾ ಬೇಯೋದು, ಹಾಗಾಗಿ ಸಕ್ಕರೆನ ಹಾಕಿ ಸಕ್ಕರೆಯಲ್ಲಿ ನೀರು ಬಿಟ್ಕೊಂಬಿಡುತ್ತಲ್ವ, ಸಕ್ಕರೆ ಎಲ್ಲ ಕರಗಿ ನೀರು ಬಿಟ್ಕೊಳ್ಳುತ್ತಲ್ವ, ಅದರಲ್ಲಿ ಇನ್ನು 20% ಬೇಯುತ್ತೆ. ಆ್ಯಂಡ್ ನಿಮ್ಮ ಸ್ವೀಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನನಗಿದಕ್ಕೆ ಜಾಸ್ತಿ ಏನು ಸ್ವೀಟ್ ಬೇಕಾಗಿರಲಿಲ್ಲ, ನಾನು ಅಷ್ಟೊಂದು ಜಾಸ್ತಿ ಏನು ಸ್ವೀಟು ತಿನ್ನಲ್ಲ.
ಹಾಗಾಗಿ ನಾನು ಒಂದು ಕಾಲು ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಫ್ಲೇವರ್ಗೋಸ್ಕರ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನಿವಾಗ ಗೋಡಂಬಿ ದ್ರಾಕ್ಷಿನೂ ಕೂಡ ಹಾಕ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ, ಬಾದಾಮಿ ಎಲ್ಲನೂ ಹಾಕ್ಕೊಬೋದು, ಯಾವ್ದು ಬೇಕು ನಿಮ್ಗೆ ಇಷ್ಟ ಆದಂತೂ ಹಾಕ್ಕೊಬೋದು. ಆ್ಯಂಡ್ ಇವಾಗ ನೋಡಿ ಈ ಥರ ಕುದೀತಾ ಇದೆ. ಇದೆಲ್ಲ ಫುಲ್ಲು ನೀರು, ಏನು ಸಕ್ಕರೆ ಪಾಕ ಎಲ್ಲ ನೀಟಾಗಿ ಕ್ಯಾರೆಟ್ ಹಲ್ವಾ ಕುಡ್ಕೊಬೇಕು. ಅಲ್ಲಿ ಗಂಟ ನಾವು ನೀಟಾಗಿ ಫ್ರೈ ಮಾಡಿದ್ರೆ ಕ್ಯಾರೆಟ್ ಹಲ್ವಾ is ready ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಕ್ಯಾರೆಟ್ ಹಲ್ವಾ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಮನೆಯವರಂತೂ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದರು. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, love you, bye. ಸಿಗ್ತೀನಿ ಮುಂದಿನ ವಿಡಿಯೋ.